ಇದೀರ ಅಂತ ಹೇಳ್ಬೇಕಲ್ಲ. ಇಷ್ಟು ಕೋಟಿ ಕೆಲಸ ಮಾಡಿ ನಾವು ಮಾಡಿದ್ದೀವಿ ಅಂತ ಹೇಳಿ ನಮಗೆ ಬೈದರೆ, ನಾವೊಂದು 10,000 ಕೋಟಿ ಕೆಲಸ ಮಾಡಿದ್ದೀವಿ, ರವಿಕುಮಾರ್ ಏನು ಮಾಡಿಲ್ಲ ಮಾಡಿಲ್ಲ ಅಂತ ಬೈದರೆ we are so happy, acceptable. ನೀವೇನು ಮಾಡ್ದೇ ರೋಷ ವೇಷ ಕುರುಕ್ಷೇತ್ರ ಪಿಕ್ಚರಲ್ಲಿ ತೋರ್ಸಪ್ಪ ಅಂತ ಹೇಳಿದ್ರೆ ಇಲ್ಲಿ ಬಂದು ತೋರ್ಸಿದ್ರೆ ಏನು ಉಪಯೋಗ ಆಗುತ್ತೆ? ನನ್ನ ಸಹೋದರ, ನಾನು ಮಾತಾಡಬಾರ್ದು ಅಂದ್ಕೊಂಡಿದ್ದೆ, ಅವ್ರಿಗೆ ಇನ್ನೂ ಒಂದು ಕಿವಿ ಮಾತು ಹೇಳ್ತೀವಿ, ಬೇಡ, ಕೆಲಸ ಮಾಡಿ, ಮತ್ತೊಮ್ಮೆ ಒಂದ್ಸರಿ ವಿಧಾನಸಭೆಗೆ ಬನ್ನಿ. ಸುಮ್ಮನೆ ಟೀಕೆ ಮಾಡ್ತೀನಿ ಪಕ್ಷ ಅಂತ ಹೇಳಿದ್ರೆ ಜನ ಅಕ್ಸೆಪ್ಟ್ ಮಾಡಲ್ಲ.
ಅಭಿವೃದ್ಧಿ ಮಾಡೋದಕ್ಕೆ ಕುಮಾರಸ್ವಾಮಿಗೆ ರಾಜ್ಯ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಅವರ ವಾದ.
We are ready. 10,000 ಕೋಟಿ ಕೊಟ್ಟಿದ್ದಾರೆ ಅಂದ್ರಲ್ಲ, ಅದನ್ನು ತಗೊಳಕ್ ರೆಡಿ. ಎಲ್ಲೆಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ ನಾವು ರೆಡಿ. ಎಲ್ಲೆಲ್ಲಿ ಅಭಿವೃದ್ಧಿ ಮಾಡ್ತಾರೆ ಅವ್ರು ಅದು ಮಾಡೋಕ್ಕೆ ರೆಡಿ. ಈಗ ನಾವು 25 ಕೋಟಿ ಹಾಕಿ ರೋಡ್ ಮಾಡ್ತಾ ಇದ್ದೀವಿ, ನೀವು ಒಂದು ರೋಡ್ ಮಾಡಿ. MP ಆಗಿ 2,80,000 ಮತ ಕೊಟ್ಟು ಗೆಲ್ಲಿಸಿದ್ದಾರೆ, ನೀವು ಮಾಡಿ. ಯಾರು ಕಟ್ಟಾಕಿದ್ದಾರೆ? ಈಗ ಶನಿವಾರ ಮೈ ಶುಗರ್ ಶಾಲೆದು ಸಭೆ ಕರೀತಾ ಇದ್ದೀನಿ. ಹೆಂಗೋ 25 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಇಸ್ಕೊಳ್ಳೋಣ, ಶಾಲೆನ ಉಳಿಸೋಣ. ನಾವು ರೆಡಿ ಇದೀವಪ್ಪ, ದುಡ್ಡು ಇಸ್ಕೊಳಕ್ಕೆ ರೆಡಿ, ಅಭಿವೃದ್ಧಿ ಮಾಡೋಕೆ ರೆಡಿ ಇದೀವಿ. ಎಲೆಕ್ಷನ್ 15 ದಿನ ಏನಾಗುತ್ತೆ ಆಗಲಿ. ಕುಮಾರಣ್ಣ, ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು, ಚಲುವರಾಯಸ್ವಾಮಿ ಅವರು, ರವಿಕುಮಾರ್ ಅದು ಜನರಿಗೆ ಬಿಟ್ಟಿದ್ದು. ಈಗ ಅಭಿವೃದ್ಧಿಲಿ ಯಾರು ಬೇಕಾದ್ರೂ ದುಡ್ಡು ಕೊಡ್ಬೋದು, ಯಾರು ಬೇಕಾದ್ರೂ ದುಡ್ಡು ಹಾಕಿ ಕೆಲಸ ಮಾಡ್ಬೋದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.